ಶಾಂತಕ್ಕ, ಹೋಗ್ ಬರ್ತೀನಿ ಕಣೆ. ನಿನ್ನ ನೆನೆಸ್ಕೊಂಡ್ ಬಹಳ ಬೇಜಾರಾಗುತ್ತೆ. ಏನ್ ಮಾಡೋದು, ನಿಮ್ಮನ್ನೆಲ್ಲ ಬಿಟ್ಟು ಮತ್ತೆ ನನ್ನ ಮನೆಗೆ ನಾನು ಹೋಗ್ಲೇಬೇಕು. ಅಯ್ಯೋ ದೇವ್ರೇ, ಆ ದೇವ್ರು ಒಡ ಹುಟ್ಟಿದವ್ರನ್ನ ಯಾವತ್ತೂ ಒಟ್ಟಿಗೆ ಇರಕ್ ಬಿಡಲ್ಲ. ಒಂದಷ್ಟು ವರ್ಷ ನಾವುಗಳು ಒಟ್ಟಿಗೆ ಬದುಕಿರ್ತೀವಿ ಅಪ್ಪ ಅಮ್ಮನ ಜೊತೆ. ಆದ್ರೆ ಒಡೆ ಹುಟ್ಟಿದವ್ರನ್ನೆಲ್ಲ ಬಿಟ್ಟು ಗಂಡನ ಮನೆಗೆ ಹೋಗ್ತಿರ್ಬೇಕು. ನೀನ್ ನಿನ್ ಗಂಡನ ಮನೇಲಿ, ನಾನ್ ನನ್ನ ಗಂಡನ ಮನೇಲಿ. ನಾವು ಅಕ್ಕ ತಂಗಿರ್ ಯಾವತ್ತೂ ಒಟ್ಟಿಗೆ ಬದುಕಕ್ಕಾಗಲ್ಲ. ಏನೇ ಇದ್ರು ಫೋನಲ್ಲಿ ಹಲೋ ಹಲೋ ಅಂತ ಮಾತಾಡ್ಬೇಕು. ತಪ್ಪಿದ್ರೆ ಈ ಥರ ಯಾವತ್ತೋ ಒಂದಿನ ಬಂದು ಮೀಟ್ ಮಾಡಿ ಮಾತಾಡ್ಸ್ಕೊಂಡು ಹೋಗ್ಬೇಕು. ಬರ್ತೀನಿ ಕಣೆ ಶಾಂತಕ್ಕ, ಹೊಟ್ಟೆ ಉರಿತೈತೆ. ಏನ್ ಮಾಡುತ್ತೆ, ನಿನ್ನನ್ ಬಿಟ್ಟು ಹೋಗ್ಲೇಬೇಕು ನಾನು. ಹೋದ್ರೆ ಬೇಡ ಬಿಡಿ, ಸಮಾಧಾನ ಮಾಡ್ಕೊ, ಎಂತ ಮಾಡೋದು. ಹಿಂಗ ನಮ್ಮ ಲೈಫ್ ಭಗವಂತ ಹಿಂಗೆ ಬರ್ದಾನ, ನಮ್ಮ ಲೈಫ್ ಹಿಂಗೆ ಇರ್ಬೇಕು ಅಂತ ಸಮಾಧಾನ ಮಾಡ್ಕೊಂಡು ನೀವು ಹೊಂಟ್ ಹೋಗ್ಬಾ. ಬ್ಯಾಸರ ಮಾಡ್ಕೋಬೇಡ ಕಣೆ ಸುಬ್ಬಿ. ಮನೆ ಮಂದಿ ಎಲ್ಲ ಎಲ್ಲರೂ ಹೋಗ್ಕೊಂಡ್ರ ಆತು ಟ್ರೈನ್ನಾಗ, ನೀನು ಹೋಗ್ಕುಂದ್ರು. ಮಕ್ಕಳ ಹೋಗ್ ಬರ್ರವ, ಹೋಗ್ ಕುಂದ್ರೋಗಿ ಕುಂದ್ರೋಗಿ. ಹ್ಞೂ, ಟ್ರೈನು ಹೊಂಟ್ರೆ ಕಷ್ಟ ಆತಿತ್ತ ಆಮೇಲೆ. ನಾವು ಹೋಗ್ ಬರ್ತೀವಿ ಅಜ್ಜಿ, ನೀವು ಆರಾಮಾಗಿರಿ. ನಾವೆಲ್ಲ ಆರಾಮಾಗಿ ಹೋಗಿ ಮನೆಗೆ ರೀಚ್ ಆಗ್ತೀವಿ, ನೀವು ಕೂಡ ಮನೆಗೆ ಹೋಗಿ ಆಯ್ತಾ? ಪಿ ಗಿರೀಶ ನಡೀರ, ಟ್ರೈನ್ ಹತ್ಕೊಳ್ಳಿ. ಅಜ್ಜಿ ನೀನು ಹೋಗಿ ಟ್ರೈನ್ ಹತ್ಕೊಂಡ್ ಕುತ್ಕೋ, ನಾವ್ ಒಂಚೂರಿ ಅಜ್ಜಿಗೆ ಬಾಯ್ ಬಾಯ್ ಹೇಳಿ ಬರ್ತೀವಿ. ಸರಿ ಆತು, ನಾನು ಇಲ್ಲೇ ನಿಂತ್ಕೊಂಡ್ರೆ ಹಿಂಗೆ ಗಳ್ಳಾಗ್ತಾ ಇರ್ತೀನಿ ಹತ್ಕೊಂಡು. ನಾನು ಹೋಗತ್ಲ ಟ್ರೈನಲ್ಲಿ ಕೂತ್ ಬಿಡ್ತೀನಿ. ಈ ಕಡೆ ಶಾಂತಕ್ಕ ಬರ್ತೀನಿ. ಬೇಜಾರ್ ಮಾಡ್ಕೋಬೇಡಿ ಅಜ್ಜಿ, ಆರಾಮಾಗಿರಿ. ನಮ್ಮ ಅಜ್ಜಿನೂ ನಿಮ್ಮ ಅಜ್ಜಿ ತರನೇ ತುಂಬಾ ಒಳ್ಳೆಯವರು ಗೊತ್ತಾ? ನಾನು ಪ್ರತಿ ಸಲ ನಮ್ಮ ಅಜ್ಜಿ ಮನೆಗೆ ಹೋದಾಗ ವಾಪಸ್ ಹೊರಡ್ಬೇಕಾದ್ರೆ ನಮ್ಮ ಅಜ್ಜಿ ನನಗೆ ಹುಷಾರಾಗಿ ಹೋಗ್ಬಾ ಅಂತ ಹೇಳ್ಬಿಟ್ಟು ಕೈಯಲ್ಲಿ ದುಡ್ಡು ಕೊಡ್ತಾರೆ ಗೊತ್ತಾ? ಹೌದಾ ಸುಬ್ಬಿ, ಬಹಳ ಒಳ್ಳೆಳಿದಾಳ ಆಕಿ. ಹ್ಞೂನ್ರಿ ಅಜ್ಜಿ, ನಮ್ಮ ಅಜ್ಜಿ ಬಹಳ ಒಳ್ಳೆಯವರು. ನಾವು ಒಂದೊಂದ್ಸಲ ಅಮ್ಮನ ಜೊತೆ ಊರಿಗೆ ಹೋದಾಗ ಟ್ರೈನಲ್ಲಿ ಹೋಗ್ತೀವಿ ಆಯ್ತಾ? ಟ್ರೈನಲ್ಲಿ ಹೋಗ್ತೀವಿ, ಟ್ರೈನಲ್ಲಿ ಬರ್ತೀವಿ. ಅವಾಗ ಅಜ್ಜಿಗೆ ಗೊತ್ತು ಟ್ರೈನಲ್ಲಿ ವಡೆ ಮಾರೋರು, ಚಕ್ಲಿ ಮಾಡೋ ಮಾರೋರು, ಮದ್ದೂರ್ ವಡೆ ಮಾರೋರು, ಆಮೇಲೆ ಪಾಪ್ಕಾರ್ನು, ಅಜ್ಜಿ ಕೂದಲು, ಈ ತರ ತಿಂಡಿ ತಿನಿಸುಗಳನ್ನೆಲ್ಲ ಮಾರೋರು ಬರ್ತಾರೆ ಅಂತ. ಅವಾಗ ಅಮ್ಮ ದುಡ್ಡು ಕೊಡೆ, ಅಮ್ಮ ದುಡ್ಡು ಕೊಡೆ, ತಿಂಡಿ ತಕ್ಕೊಡೆ ಅಂತ ಹೇಳಿದ್ರೆ ಅಮ್ಮ ಬೈತಾಳ್ ಕಣ್ರಿ. ಅದಕ್ಕೆ ನಮ್ಮ ಅಜ್ಜಿ ಯಾವಾಗ್ಲೂ ನಾವ್ ಹಿಂಗ ಟ್ರೈನ್ನಾಗ ಹೊರಟಾಗ ಕೈನಾಗ ರೊಕ್ಕ ಕೊಡ್ತಾಳ್ ರೊಕ್ಕ. ನಿಮ್ಗೇನ್ ತಲೆಯಲ್ಲಿ ಬುದ್ಧಿ ಇಲ್ಲೇನು? ನಾವ್ ಸಣ್ಣ ಸಣ್ಣ ಮಕ್ಳು ಅದೀವಿ, ಊರಿಗೆ ಹೊಂಟೀವಿ, ನಮಗ್ ರೊಕ್ಕ ಇಡ್ಬೇಕು ಕೈನಾಗ ಅಂತ. ನಾವಿಬ್ರು ಇಲ್ಲಿ ನಿಮ್ ಮಾರೆ ಮಾರೆ ನೋಡ್ಕೊಂಡ್ ಹಿಂಗ್ ನಿಂತೀವಿ ಅಂದ್ರೆ ನೀವು ರೊಕ್ಕ ಕೊಡ್ಲಿ ನಮಗ್ ತಿಂಡಿ ತಿನ್ನಕ್ಕೆ ಅಂತ ಕಣ್ರಿ ಅಜ್ಜಿ. ಏನ್ ಹಂಗೋಳೆ ನಮ್ ಮಕ ಮಕ ನೋಡ್ತಾ ನಿಂತೀರಲ್ಲ, ಸಣ್ಣ ಮಕ್ಳಿಗೆ ರೊಕ್ಕ ಕೊಡೋ ಅಭ್ಯಾಸ ಇಲ್ಲೇನು ನಿಮ್ಗೆಲ್ಲ? ಏನು ರೊಕ್ಕ ಬೇಕೇನ್ ನಿಮ್ಗಳ್ಗ? ಹ್ಞೂನ್ರಿ ಅಜ್ಜಿ, ರೊಕ್ಕ ಕೊಡ್ರಿ. ಸಣ್ಣ ಸಣ್ಣ ಮಕ್ಳು ಮನೆಗ್ ಬಂದಾಗ ವಾಪಸ್ ಊರಿಗೆ ಹೋಗುವಾಗ ಕೈಗೆ ರೊಕ್ಕ ಕೊಟ್ಟು ತಿಂಡಿ ತಗ ಮಗ ಅಂತ ಹೇಳ್ ಕಳ್ಸ ಏನು.
ಅಭ್ಯಾಸ ಇಲ್ವೇನೋ ನಿಮ್ ಕಡೆ? ನಮ್ ಕಡೆಯಾಗ ನಮ್ ಸುಬ್ಬಿ ಅಜ್ಜಿ, ನಮ್ ಸುಬ್ಬು ತಾತ ಎಲ್ರು ಕೂಡ ಕೈಗೆ ರೊಕ್ಕ ಕೊಟ್ಟು ಕಂಡ್ ಕಂಡಿ ತಿಂಡಿ ಎಲ್ಲ ತಿನ್ಕೊಂಡು ಟ್ರೈನ್ನಾಗ ಹುಷಾರಾಗಿ ಹೋಗ್ಬಾ ಅಂತ ಹೇಳಿ ಕಳಿಸ್ತಾರೆ. ನಾವ್ ಆಗ್ಲಿಂದ ಇಲ್ಲೇ ನಿಂತ್ಕೊಂಡಿದೀವಿ. ನಮ್ಮ ಅಜ್ಜಿನ ನೆಂಟ್ ಎಲ್ಲಾ ಮನೆಯವ್ರನ್ನೆಲ್ಲ ಟ್ರೈನಿಗೆ ಹತ್ಸ್ಕೊಂತೀವಿ. ನೀವ್ ಇನ್ನೂ ದುಡ್ಡೇ ಕೊಡ್ತಿಲ್ವಲ್ಲ, ಬಾಯ್ ಬಿಟ್ಟೆ ಕೇಳೋ ತರ ಆಗೋಯ್ತು. ಛೇ, ಬಾಯ್ ಬಿಟ್ಟು ಕೇಳಿ ನನ್ ಮರ್ಯಾದೆ ಕೂಡ ಹಾಳಾಯ್ತು. ನಿಮ್ಗಷ್ಟು ತಲೆಯಲ್ಲಿ ಬುದ್ಧಿ ಇಲ್ಲೇನು? ಕೈಗೆ ರೊಕ್ಕ ಕೊಡ್ಬೇಕು ಮಕ್ಕಳಿಗೆ. ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಎಲ್ಲ ಕೊಡ್ಬೇಡಿ ಪ್ಲೀಸು. ಇವಾಗ ಹಳೆ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿಗೆಲ್ಲ ಒಂದ್ ಚಾಕ್ಲೇಟ್ ಕೂಡ ಬರೋದಿಲ್ಲ. ಅದಕ್ಕೆ ನೀವು ನಮಗೆ ಒಂದ್ ನೂರು ರೂಪಾಯಿ, ಇನ್ನೂರು ರೂಪಾಯಿ, ಐನೂರು ರೂಪಾಯಿ ದೊಡ್ಡ ದೊಡ್ಡ ನೋಟ್ ಕೊಡಿ, ನಾವು ಖುಷಿಯಾಗಿ ಹೋಗ್ಬಿಟ್ಟು ಬರ್ತೀವಿ ಇಲ್ಲಿಂದ. ಅಯ್ಯೋ ನಿನ್ನ ಶಾಣಿಯ ಹುಡುಗಿ, ಎಂತ ಚಾಲದಿಯೇ ನೀನು? ರೊಕ್ಕನ್ ಹಿಂಗ ಯಾರು ಬೈದು ಬೈದು ಕೇಳ್ತಾರೆ ಅನೇ ಹುಡುಗಿ? ಓ ಅಜ್ಜಿ, ಹೊಂಟಿವಿ ಊರಿಗೆ, ಕೈಗೆ ಚೂರ್ ದುಡ್ಡು ಕೊಡಿ ಅಂತ ಪ್ರೀತಿಯಿಂದ ಕೇಳೋದ್ ಬಿಟ್ಟು ಓ ಬಾರಿ ಜಬರ್ದಸ್ತ ಕೇಳ್ತೀಯಲ್ಲೇ ಹುಡುಗಿ. ಎಂತ ಮೆಲ್ಲ ಕೇಳೋದು? ಆಗ್ಲಿಂದ ನಿಮ್ ಮಕ ಮಕ ನೋಡ್ಕೊಂಡ್ ನಿಂತೀವಿ, ನೀವು ಕೊಡೋದ್ ಬಿಟ್ಟು ಸುಮ್ನೆ ಹೋಗ್ಬರ್ರ ಮಕ್ಳ, ಟ್ರೈನ್ ಹತ್ತಿ ಟ್ರೈನ್ ಹತ್ತಿ ಅಂತ ಹೇಳಕತ್ತೀರಾ. ನಾವ್ ನೀವು ಈಗ ಕೊಡ್ತೀರಾ ರೊಕ್ಕ, ಮನೇಲಿ ಕೊಡ್ತೀರಾ, ಮನೆ ಬಾಗ್ಲಲ್ಲಿ ಕೊಡ್ತೀರಾ, ಕಾರ್ ಹತ್ತುವಾಗ ಕೊಡ್ತೀರಾ, ಟ್ರೈನ್ ಹತ್ರ ಬಂದಾಗ ಕೊಡ್ತೀರಾ, ರೈಲ್ವೆ ಸ್ಟೇಷನ್ಗೆ ಬಂದ್ ಮೇಲ್ ಕೊಡ್ತೀರಾ ಅಂತ ಕಾದು ಕಾದು ನಿಮ್ ಮಾರೇನೇ ನೋಡ್ತಾ ನಿಂತೀವಿ. ನೀವು ರೊಕ್ಕನೇ ಕೊಡಂಗಿಲ್ಲಲ್ರಿ. ಅಯ್ಯೋ ದೇವ್ರೆ, ನನ್ ಕ್ಷಮಿಸ್ಬಿಡು ಮಾರಾಯ್ತಿ ನೀನು. ಈ ಶಾಂತ ಆಯಿಗೆ ತಲ್ನಾಗೊಂಚೂರು ಬುದ್ಧಿನೇ ಇಲ್ಲ ಬಿಡು ನನ್ ಮಗಳೇ. ಅಪರೂಪಕ್ಕೆ ಬಂದಿರೋ ಕೂಸ್ಗಳಿಗೆ ರೊಕ್ಕ ಕೊಡೋದ್ ಬಿಟ್ಟು ಹತ್ರಿ ಟ್ರೈನು ಅಂತ ನಾನು ಹೇಳಕತ್ತಿದ್ದೆ. ಕ್ಷಮಿಸಿ ಕ್ಷಮಿಸಿ, ನೀವು ರೊಕ್ಕನ ಕೊಡ್ತೀನಿ. ಹೋಗ್ತಾ ಟ್ರೈನಲ್ಲಿ ಕಂಡ್ ಕಂಡಿ ತಿಂಡಿ ಎಲ್ಲ ತಿನ್ಕೊಂಡು ಆರಾಮಾಗಿ ಮೋಜು ಮಸ್ತಿ ಮಾಡ್ಕೊಂಡು ಮನೆಗೆ ತಲುಪಿ ಆಯ್ತಾ? ಹೆಂಗೆ ನೋಡ ಗಿರೀಶ, ಉತ್ತರ ಕರ್ನಾಟಕ ಭಾಷೆಯಲ್ಲಿ ಮಾತಾಡಿ ರೊಕ್ಕ ಕೇಳೇ ಬಿಟ್ಟೆ ನಾನು. ಚೆನ್ನಾಗಿರತ್ರ ದುಡ್ಡಿಸ್ಕೊಂಡು ಟ್ರೈನ ಸಿಗೋ ತಿಂಡಿನೆಲ್ಲ ನಾವುಗಳು ತಿನ್ಕೊಂಡು ಹೋಗೋಣ, ಎಂಜಾಯ್ ಮಾಡೋಣ. ಬ್ಯಾಸರ ಮಾಡ್ಕೋಬೇಡಿ ಆಯ್ತಾ? ಸದ್ಯಕ್ಕೆ ನನ್ನ ಹತ್ರ ಇಷ್ಟೇ ರೊಕ್ಕ ಇದೆ. ಇದನ್ನೇ ಇಬ್ರು ಅರ್ಧ ಅರ್ಧ ಹಂಚ್ಕೊಂಡು ಎರಡೂವರೆ ಎರಡೂವರೆ ರೂಪಾಯಿದು ಏನಾರು ಚಾಕ್ಲೇಟ್ ತಿಂಡಿ ತಗೊಂಡು ತಿನ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗ್ ಬನ್ನಿ ಆಯ್ತಾ? ಟ್ರೈನ್ ಕುಂದ್ರಿ, ಇವಾಗ ನಾನು ಹೋಗ್ ಬರ್ತೀನಿ. ಇದೇನಾ ನಿನ್ ದಬಾಕಿದ್ದು ಚುಪ್ಪಿ? ಬಹಳ ಉತ್ತರ ಕನ್ನಡ ಭಾಷೆಯಲ್ಲಿ ಮಾತಾಡಿ ಚೆನ್ನಾಗಿ ರೊಕ್ಕ ಕೀಳ್ತೀನಿ ನೋಡು ಅಂತ ಹೇಳ್ಬಿಟ್ಟು ಐದು ರೂಪಾಯಿ ಇಸ್ಕೊಂಡಲ್ಲೇ. ಛೀ, ನಮ್ ಮರ್ಯಾದೆನೇ ಹಾಳಾಗೋಯ್ತು. ಬಾಯ್ ಬಿಟ್ಟು ದುಡ್ಡು ಕೊಡಿ, ನೂರು ಇನ್ನೂರು ಐನೂರು ರೂಪಾಯಿ ಕೊಡಿ ಅಂತ ಕೇಳಿದ್ದಕ್ಕೆ ಐದು ರೂಪಾಯಿ ಕೊಟ್ಟೋದ್ರಲ್ಲೇ. ಇದ್ರ ಜೊತೆ ಇನ್ನೆರಡು ಸೊನ್ನೆ ಸೇರ್ಸ್ ಕೊಟ್ಟಿದ್ರೆ ಸಾಕಿತ್ತು. ಥೂ ನಿನ್ನ, ಇದ್ರ ಜೊತೆ ಎರಡ್ ಸೊನ್ನೆ ಬೇಡ, ಒಂದೇ ಒಂದ್ ಸೊನ್ನೆ ಸೇರಿಸ್ಬಿಟ್ಟು ಕೊಟ್ಟಿದ್ರು ಸಾಕಿತ್ತು. ಇಪ್ಪತ್ತೈದು ರೂಪಾಯಿ ಇಪ್ಪತ್ತೈದು ರೂಪಾಯಿ ಹಂಚ್ಕೊಂಡು ಎರಡೆರಡು ಸಮೋಸನಾದ್ರೂ ತಿನ್ಬೋದಿತ್ತಲ್ಲ ಗಿರೀಶ. ಏನೋ ಹಿಂಗಾಗೋಯ್ತು. ಎಂತ ಜನನೋ, ಬರೀ ಜುಗ್ಗು ಜನ. ಐದು ರೂಪಾಯಿ ಮೇಲೆ ದುಡ್ಡೇ ಕೊಡ್ಲಿಲ್ಲ. ಥೂ. ನಮ್ ಸುಬ್ಬಿ ಅಜ್ಜಿನೇ ಎಷ್ಟು ಬೆಟರು. ಬಾ ಹೋಗಿ ಸುಬ್ಬಿ ಅಜ್ಜಿನೇ ಹೋಗಿ ಕೇಳೋಣ, ಒಂದ್ ಐವತ್ತೈದು ರೂಪಾಯಿ ಕೊಡಜ್ಜಿ ಅಂತ. ಮಕ್ಕಕ್ಕಾದ್ರೂ ಉಗ್ದು ಇಪ್ಪತ್ ಇಪ್ಪತ್ತು ರೂಪಾಯಿನಾದ್ರೂ ಕೊಡುತ್ತೆ. ಹ್ಮ್, ನಡಿಯೋ ಗಿರೀಶ, ಕೇಳೋಣ ಅಜ್ಜಿನ. ಅಯ್ಯೋ, ನೋಡಿದ್ರು ಫ್ರೆಂಡ್ಸ್, ಬಾಳ ಇವ್ರ ಲ್ಯಾಂಗ್ವೇಜ್ ಅಲ್ಲಿ ಉದ್ರಿಸ್ಬಿಟ್ಟು ಸರಿಯಾಗಿ ದುಡ್ಡು ಕೀಳೋಣ ಅಂತ ಹೇಳ್ಬಿಟ್ಟು ಚಾನ್ಸ್ ಹೊಡೆದ್ರೆ ಐದು ರೂಪಾಯಿ ಕೊಟ್ಟೋದ್ರು. ಎರಡೂವರೆ ಎರಡು ರೂಪಾಯಿಲಿ ಒಂದ್ ಕ್ಯಾಂಡಿನೂ ಬರಲ್ಲ. ಛೆ, ಮರ್ಯಾದೆ ಎಲ್ಲ ಹಾಳಾಗೋಯ್ತು ಬಾಯ್ಬಿಟ್ಟು ದುಡ್ಡು ಕೇಳಿ. ಇದನ್ನ ನಮ್ಮ ಅಜ್ಜಿಗೆ ಅಮ್ಮಂಗೆ ಇವ್ರು ಹೇಳಲಿಲ್ಲ ಅಂದ್ರೆ ಸಾಕು, ಇಲ್ಲಾಂದ್ರೆ ಅಮ್ಮ ಅಜ್ಜಿ ಚೆನ್ನಾಗಿ ಚಡಿ ಬಿಡಿಸ್ತಾರೆ. ಸರಿ ಆಯ್ತು, ಈ ಐದು ರೂಪಾಯಿನ ಇಟ್ಕೊಂಡು ಟ್ರೈನ್ ಹತ್ ಕುತ್ಕೊಂತೀವಿ. ನೀವೆಲ್ಲರೂ ಈ ವಿಡಿಯೋ ನೋಡಿ ನಕ್ಕಿದ್ರೆ ಬೇಗ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋಗೋಸ್ಕರ ವೇಟ್ ಮಾಡ್ತಾ ಇರಿ. Thank you.